ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ. ಸುಗುಣಶೀಲ ಬುದ್ಧ ಮಾರ್ಗ ನನ್ನ ದೇವರೆಂದರು. ಸುಗುಣಶೀಲ ಬುದ್ಧ ಮಾರ್ಗ ನನ್ನ ದೇವರೆಂದರು ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ.
ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ.
ನೀರಿನಲ್ಲಿ ಕರಗುವ ಮಣ್ಣಿಂತೆ ಆಗದೆ ನದಿಯ ದಿಕ್ಕು ಬದಲು ಮಾಡೋ ಬಂಡೆಯಂತಾದೆ. ನೀರಿನಲ್ಲಿ ಕರಗುವ ಮಣ್ಣಿಂತೆ ಆಗದೆ ನದಿಯ ದಿಕ್ಕು ಬದಲು ಮಾಡೋ ಬಂಡೆಯಂತಾದೆ. ಇತಿಹಾಸವನು ಮರೆತು ಕೂರದೆ, ಇತಿಹಾಸವನು ಮರೆತು ಕೂರದೆ, ಇತಿಹಾಸ ಸೃಷ್ಟಿಸಿದೆ, ಇತಿಹಾಸವೇ ನೀನಾದೆ.
ಈಕ್ವಾಲಿಟಿ, ಲಿಬರ್ಟಿ. ನಾವು ಎಲ್ಲರೂ ಜಾತಿಯಿಂದ ಜಾತಿಯಿಂದ ಮುಕ್ತ ಆಗಬೇಕು. ಜಾತಿ ಆ, ವ್ಯವಸ್ಥೆ ಅದು ಕೀ ಮೇಲು ಕೀಳು, ಎಸ್ ಸಿ ಎಸ್ ಟಿ ಇವೆಲ್ಲ ಒ ಬಿ ಸಿ ಇರಬಾರ್ದಂತ ತಿಳ್ಕೊಂಡು ನಾವು ಆ, ಇರಬೇಕಂತ ಕಾನ್ಸ್ಟಿಟ್ಯೂಷನ್. ಅದು ಒಂದು ಸತ್ಯ. ಅದು ಸತ್ಯಕ್ಕೆ ನಾವು ಶರಣಾಗ್ತೀವಿ. ಒಳ್ಳೇದಾಗ್ಲಿ ಅಂತ.
ಜೈ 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 ಜೈ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ನಿಮ್ಮನೆ ಈ ಕಡೆ ಇಲ್ಲ.